ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ಅಂಚೆ ಇಲಾಖೆಯಲ್ಲಿ ಅಂದರೆ ಇಂಡಿಯಾ ಪೋಸ್ಟಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದೊಂದು ಬೃಹತ್ ನೇಮಕಾತಿ ಅಂತ ಹೇಳ್ಬೋದು. ಇಲ್ಲಿ ಸುಮಾರು ಇಪ್ಪತ್ತೊಂದು ಸಾವಿರದ ಒಂದೂರ ನಲವತ್ತ್ಮೂರು ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ ಆನ್ಲೈನ್ ಮೂಲಕ. ಇಲ್ಲಿ ಕರ್ನಾಟಕದಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಕರ್ನಾಟಕದ ಅರ್ಜಿ ಹೇಗೆ ಸಲ್ಲಿಸಬೇಕು, ಇಲ್ಲಿ ಎಸ್ ಎಲ್ ಸಿ ಪಾಸ್ ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಪಿ ಜಿ ಯಾವ ರೀತಿ ಇದೆ, ಯಾರಿಗೆ ಪಿ ಜಿ ಇದೆ, ಯಾರಿಗೆ ಪಿ ಜಿ ಇಲ್ಲ, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ ಸಲ್ಲಿಸುವುದಾಗಿ ಜಿ ಡಿ ಎಸ್ ಮತ್ತು ಎ ಬಿ ಪಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದೊಂದು ಹೊಸ ನೇಮಕಾತಿ ಆಗಿದೆ ಅಂಚೆ ಇಲಾಖೆಯದು. ಯಾರು ಹೋದ ಟೈಮ್ ಅರ್ಜಿ ಸಲ್ಲಿಸಿಲ್ಲ, ಅವರಿಗೆ ಅವಕಾಶ ಸಿಕ್ಕಿಲ್ಲ, ಅವರು ಮತ್ತೆ ಹೊಳ್ಳಿ ಅವಕಾಶ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಏನು ಮಾಹಿತಿ ಬಂದಿದೆ, ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತ ನೋಡೋಣ. ಅದಕ್ಕೆ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಷನ್ ಆಗಿ ಬರ್ತವೆ ಹಾಗೂ ಬೇಗನೆ ಉದ್ಯೋಗ ಮಾಹಿತಿ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ, ಏನು ಮಾಹಿತಿ ಬಂದು ನೋಡೋಣ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಆದ ನಂತರ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಮತ್ತು ಕರ್ನಾಟಕ ಅಂಚೆ ಇಲಾಖೆಯಾಗಿದೆ, ಅಂದರೆ ಭಾರತ ಅಂಚೆ ಇಲಾಖೆ ಕೂಡ ಇದೆ. ಇಲ್ಲಿ ಎಲ್ಲ ಹುದ್ದೆ ಕರೆದಿದ್ದಾರೆ. ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳು ಅಂದರೆ branch post master, assistant branch post master ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಇಪ್ಪತ್ತೊಂದು ಸಾವಿರದ ಒಂದೂರ ಹದಿಮೂರು ಹುದ್ದೆ ಖಾಲಿವೆ. ಅದರಲ್ಲಿ ಕರ್ನಾಟಕದಲ್ಲಿ ಒಂದು ಸಾವಿರದ ಒಂದೂರ ಮೂವತ್ತೈದು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಮೂರು ಆನ್ಲೈನ್ ಮೂಲಕ ಆಗಿರ್ತದೆ. ಇದು ಭಾರತಾದ್ಯಂತ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಅಂಚೆ ಇಲಾಖೆದು ಇಂಡಿಯಾ ಪೋಸ್ಟ್ ಜಿ ಡಿ ಎಸ್ ನೇಮಕಾತಿ ಆಗಿದೆ. ಇಲ್ಲಿ ಹುದ್ದೆಗಳ ಗ್ರಾಮೀಣ ಡಾಕ್ ಸೇವಕ ಜಿ ಡಿ ಎಸ್ ಹುದ್ದೆಗಳಾಗಿವೆ, ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆಗಳು. ಆಮೇಲೆ ಗ್ರಾಮೀಣ ಡಾಕ್ ಸೇವಕ, ಸಹಾಯಕ ಶಾಖೆಯ ಪೋಸ್ಟ್ ಮಾಸ್ಟರ್ ಡಾಕ್ ಸೇ ಡಾಕ್ ಸೇವಕ ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ ಎಸ್ ಎಲ್ ಸಿ ಪಾಸ್ ಆದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಭ್ಯರ್ಥಿಗಳು ಎಸ್ ಹತ್ತನೇ ತರಗತಿ ಅಥವಾ ಎಸ್ ಎಲ್ ಸಿ ಪಾಸ್ ಆದವರ ಅರ್ಜಿಯನ್ನು ಸಲ್ಲಿಸಬೇಕು. ಜೊತೆಗೆ ಕಂಪ್ಯೂಟರ್ ಜ್ಞಾನದ ಮತ್ತು ಸೈಕ್ಲಿಂಗ್ ಜ್ಞಾನ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಬೇಸಿಕ್ ಕಂಪ್ಯೂಟರ್ ಬರಬೇಕು ಮತ್ತು ಸೈಕ್ಲಿಂಗ್ ಬರಬೇಕಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ವಯೋಮಿತಿ ಯಾವ ರೀತಿ ಇದೆ ಅಂದರೆ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರೋ ಕೊನೆಯ ದಿನಾಂಕದಂದು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಆಮೇಲೆ ಗರಿಷ್ಠ ನಲವತ್ತು ವರ್ಷ ಒಳಗಿದ್ದವರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ಇಲ್ಲಿ ವಯೋಮಿತಿ ಸಲ್ಲಿಕೆ ಕೂಡ ಕೊಟ್ಟಿರ್ತಾರೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಲ್ಲಿಕೆ ಇರುತ್ತದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಐದು ವರ್ಷ ಸಲ್ಲಿಕೆ ಇರುತ್ತದೆ. ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಸಲ್ಲಿಕೆ ಇರುತ್ತದೆ. ಇನ್ನು ಸ್ಯಾಲ್ರಿ ವೇತನ ಶ್ರೇಣಿ ನೋಡ್ಬೇಕಾದ್ರೆ ಇಲ್ಲಿ ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ಸ್ಯಾಲ್ರಿ ಅಂದರೆ, ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ವೇತನ ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಪರ್ ಮಂತ್ ಇರುತ್ತೆ. ಇನ್ನು assistant branch post master dock ಸೇವಕ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ಕುನೂರ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರ್ತಕ್ಕಂಥ ಒಂದು ಉದ್ಯೋಗ ಇದೆ. ಇನ್ನು ಶುಲ್ಕದ ವಿವರ, ಇಲ್ಲಿ ಅರ್ಜಿ ಶುಲ್ಕ ಯಾರ್ಯಾರು ಎಷ್ಟಿದೆ ಅಂದರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ, ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಇನ್ನು ಉಳಿದ ಅಭ್ಯರ್ಥಿಗಳಿಗೆ ಒಂದೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತದೆ. ಜನರಲ್ ಒ ಬಿ ಸಿ ಅವರಿಗೆ. ಅಭ್ಯರ್ಥಿಗಳು ನೀವು ಆನ್ಲೈನ್ ಮೂಲಕ ಪೇಮೆಂಟ್ ಮಾಡೋದು, ಯಾವ್ದಾದ್ರು ಒಂದು ಯೂಸ್ ಮಾಡಿಕೊಂಡು ಪೇಮೆಂಟ್ ಮಾಡ್ಬೋದು.
ಇಲ್ಲಿ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ, ಹತ್ತನೇ ತರಗತಿಯ ಅಂದರೆ ಎಸ್ ಎಸ್ ಎಲ್ ಸಿಯಲ್ಲಿ ವಿದ್ಯಾರ್ಥಿಯಲ್ಲಿ ಗಳಿಸಿರುವ ಅಂಕಗಳ ಆಧಾರದ ಮೇಲೆ ಪರಿಶೀಲನೆ ನಡೆಸಿ ನೇಮಕಾತಿ ಮಾಡಲಾಗುವುದು. ಇದಕ್ಕೆ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ಇದು ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ಮೇಲೆ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಪೋಸ್ಟ್ ಆಫೀಸ್ ತಮಗೆಲ್ಲ ಗೊತ್ತಿರುತ್ತೆ. ಇನ್ನು ಇಲ್ಲಿ ಪ್ರಮುಖ ದಿನಾಂಕ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಅಷ್ಟು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಸುಮಾರು ಮೂವತ್ತೊಂದು ಪೇಜ್ ಪಿ ಡಿ ಎಫ್ ಇದೆ ಇದು. ಓದ್ಕೊಂಡು ಅಪ್ಲೈ ಮಾಡೋದ್ರಲ್ಲಿ ನೋಟಿಫಿಕೇಶನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಆ್ಯಕ್ಟಿವ್ ಅಂತ ಕೊಟ್ಟಿದ್ದಾರೆ. ಪ್ರಮುಖ ದಿನಾಂಕ ರಿಜಿಸ್ಟ್ರೇಷನ್ ಮಾಡೋ ಡೇಟು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇನ್ನು ಕರೆಕ್ಷನ್, ನೀವೇನಾದ್ರು ಅರ್ಜಿ ಸಲ್ಲಿಸುವಾಗ ತಪ್ಪು ಮಾಡಿದರೆ ತಿದ್ದುಪಡಿ ಮಾಡಿಕೊಳ್ಳಲು ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು, ಮೂರು ಎರಡು ದಿವಸ ಅವಕಾಶ ಕೊಟ್ಟಿರ್ತಾರೆ, ಅವಾಗ ಮಾಡ್ಕೋಬೋದು. ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವು ಯಾವುದೇ ರೀತಿ ತಪ್ಪು ಮಾಡದಂತೆ ನೇರವಾಗಿ ಒನ್ ಒನ್ ಟೈಮ್ ಅಪ್ಲೈ ಮಾಡುವಾಗ ಕರೆಕ್ಟಾಗಿ ಅಪ್ಲೈ ಮಾಡಿ. ಆದಷ್ಟು ನೀವು ಮೊಬೈಲ್ನಲ್ಲಿ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಮೊಬೈಲ್ ಸ್ಕ್ರೀನ್ ಚಿಕ್ಕದಾಗಿರೋದ್ರಿಂದ ಏನಾದರೂ ಮಿಸ್ಟೇಕ್ ಆಗುತ್ತೆ. ಆದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಅಥವಾ ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿ ಸಲ್ಲಿಸಿ. ಏನೋ ಒಂದು ನೂರು ಎರಡು ನೂರು ರೂಪಾಯಿ ನಿಮಗೆ ಭಾಳಲ್ಲ. ಅರ್ಜಿ ಸಲ್ಲಿಸುವಾಗ ಕರೆಕ್ಟಾಗಿ ಅರ್ಜಿ ಸಲ್ಲಿಸಿ. ಫೋನಲ್ಲಿ ಅರ್ಜಿ ಸಲ್ಲಿಸೋದ್ರಿಂದ ಅದರಿಂದ ನೀವು ಒನ್ ಟೈಮ್ ರಿಜೆಕ್ಟ್ ಆಗಿ ಏನೋ ಸಮಸ್ಯೆ ಆದರೆ ಮತ್ತೆ ಒಳ್ಳೆ ರೀಕಾಲ್ ಮಾಡತಕ್ಕ ನೀವು ವೇಟ್ ಮಾಡಬೇಕಾಗತ್ತೆ. ಅದರ ಏಜು ಮುಗಿಬೋದು. ಅದಕ್ಕೆ ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿನ ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಮೊಬೈಲ್ನಲ್ಲಿ ಕೂಡ ಸಲ್ಲಿಸ್ಬೋದು, ಆದರೆ ಕರೆಕ್ಟ್ ನೋಡ್ಕೊಂಡು ಅಪ್ಲೈ ಮಾಡಬೇಕಾಗತ್ತೆ. ಕರೆಕ್ಟ್ ನೋಡ್ಕೊಂಡು ಅಪ್ಲೈ ಮಾಡಿ. ಇನ್ನು ಇಲ್ಲಿ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲವೂ ಆಗಲೇ ರೀತಿ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲ ಓದ್ಕೋಬೋದಾಗಿದೆ. ಸುಮಾರು ಮೂವತ್ತೊಂದು ಪೇಜ್ ಪಿ ಡಿ ಎಫ್ ಇದೆ ಅದು. ಇಲ್ಲಿ ನೋಡಿ, ಸ್ಯಾಲ್ರಿ ಕೊಟ್ಟಿದ್ದಾರೆ. ಬಿ ಪಿ ಎಮ್ ಅವರಿಗೆ ಹನ್ನೆರಡರಿಂದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಎ ಬಿ ಪಿ ಎಮ್ ಅವರಿಗೆ ಹತ್ತರಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಇಲ್ಲಿ ಏಜ್ ಲಿಮಿಟು ಹದಿನೆಂಟರಿಂದ ನಲ್ವತ್ತು ಕೊಟ್ಟಿದ್ದಾರೆ. ನೀವು ಕರೆಕ್ಟಾಗಿ ನೋಡ್ಕೊಂಡು ಅಪ್ಲೈ ಮಾಡಿ, ಎಲ್ಲ ತಮ್ಗೆ ಗೊತ್ತಿರೋ ವಿಷಯ ಆಗಿದೆ ಅದು. ಓದ್ಕೊಂಡು ಅಪ್ಲೈ ಮಾಡಿ. ಪಿ ಡಿ ಎಫ್ ಅಲ್ಲಿ ಕೊಟ್ಟಿದ್ದಾರೆ ಯಾವ್ಯಾವ ಸ್ಟೇಟ್ನ ಎಷ್ಟೆಷ್ಟು ಖಾಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಹನ್ನೊಂದು ನೂರ ಹದಿಮೂರನೇ ಎಷ್ಟು ಪೋಸ್ಟ್ ಇವೆ. ಕರ್ನಾಟಕದವ್ರು ಕರೆಕ್ಟಾಗಿ ನಿಮ್ಗೆ ಯಾವ ಊರಿಗೆ ಯಾವ ಪ್ಲೇಸಿಗೆ ಅಪ್ಲೈ ಮಾಡ್ತಾರೆ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಒಂದು ಸಾರಿ ನೋಟಿಫಿಕೇಶನ್ ಓದ್ಕೊಳ್ಳಿ, ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಆನ್ಲೈನ್ ಮೂಲಕ ಸಲ್ಲಿಸಿ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ, ಯಾವ್ಯಾವ ರಾಜ್ಯದಲ್ಲಿ ಲ್ಯಾಂಗ್ವೇಜ್ ಸಂಬಂಧಪಟ್ಟಂತಾಗಿದೆ ನೋಡಿ. List of local language in for G D S engagement ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದ್ದು ಕರ್ನಾಟಕ ಕನ್ನಡ ಇದೆ, ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಲ್ಯಾಂಗ್ವೇಜ್ ಇರುತ್ತೆ, ಅಲ್ಲೇ ಹಾಕಬೇಕಾಗತ್ತೆ. ನೀವು ಬೇರೆ ಕಡೆ ಬೇರೆ ಲ್ಯಾಂಗ್ವೇಜ್ ಇದ್ದರೆ ಬೇರೆ ಸ್ಟೇಟು ಕೂಡ ಹಾಕ್ಬೋದು. ಆದಷ್ಟು ನಿಮ್ಗೆ ಪರ್ಫೆಕ್ಟಾಗಿ ಬರುವಂಥ ಭಾಷೆಯಲ್ಲಿ ಇರತಕ್ಕ ಇರತಕ್ಕಂಥ ರಾಜ್ಯದಲ್ಲಿ ಅಪ್ಲೈ ಮಾಡಿ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಅಪ್ಲೈ ಮಾಡಿ. ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲವೂ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಅಪ್ಲೈ ಮಾಡೋ ಲಿಂಕ್ ಕೊಟ್ಟಿದ್ದಾರೆ ನೋಡಿ, ಇದು ಆನ್ಲೈನ್ ಲಿಂಕ್ ಆಗಿದೆ. G D S online engagement ಅಂತ ಕೊಟ್ಟಿದ್ದಾರೆ. ಮೊದಲಿಗೆ ನೋಟಿಫಿಕೇಶನ್ ಇದೆ, registration, apply online, payment, candidate games ಅಂತ. ಇಲ್ಲಿ ಮೊದಲು ನೀವು ನೋಟಿಫಿಕೇಶನ್ ಓದ್ಕೊಳ್ಳಿ. ಇಲ್ಲಿ ಬಂದಿದೆ ರಿಜಿಸ್ಟ್ರೇಷನ್ದಲ್ಲಿ ರಿಜಿಸ್ಟ್ರೇಷನ್ ಫಾರ್ಗೆಟ್ ಅಂತ ಕೊಟ್ಟಿದ್ದಾರೆ. ತಾವು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾಯಿದ್ರೆ ಇಲ್ಲಿ ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಕಾಣ್ತಾಯಿಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡುವಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಬರುತ್ತೆ. ಇಲ್ಲಿ ತಾವು ಏನು ಮಾಡ್ಕೊಡ್ಬೇಕಂದ್ರೆ ಚಾಲ್ತಿನಲ್ಲಿರ್ತಕ್ಕಂಥ mobile number, email I D, ಆಮೇಲೆ ಅಪ್ಲಿಕೇಶನ್ ನೇಮು, ನಿಮ್ಮ ಎಸ್ ಎಲ್ ಸಿಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಹೆಸರು ಹಾಕಬೇಕಾಗುತ್ತೆ. Father name, date of birth. ಇಲ್ಲಿ ನೋಡಿ ನಿಮ್ಮ ಡೇಟ್ ಆಫ್ ಬರ್ತ್ ಕರೆಕ್ಟ್ ಹಾಕಿ, ಜೆಂಡರು ಮೇಲ್ ಇದ್ರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲ್ ಹಾಕಿ, ಆಮೇಲೆ ಕಮ್ಯುನಿಟಿ ಯಾವ ಕಾಸ್ಟ್ ಇದೆ ಅದನ್ನು ಹಾಕಿ, ಜನರಲು ಒ ಬಿ ಸಿ ಯಾವ ಬೇಕಾದ್ರೆ ಹಾಕ್ಬೋದು. ಆಮೇಲೆ ಸರ್ಕಲ್ ವಿತ್ ಸೆಕೆಂಡರಿ ಪಾಸ್ ಅಂತ ನೀವು ಯಾವ ಸ್ಟೇಟಿಗೆ ಕೊಡ್ತೀರಾ ಕರ್ನಾಟಕ ಅಂತ ಕೂಡ ಸರ್ಕಲ್ ವೈಸ್ ಬರುತ್ತೆ. ಇಯರ್ ಆಫ್ ಪಾಸಿಂಗು ಈ ಎಷ್ಟನೇ ಇಸ್ವಿಯಲ್ಲಿ ನೀವು ಪಾಸ್ ಆಗಿದೆ ಅದನ್ನು ಹಾಕಬೇಕಾಗತ್ತೆ. ಇಲ್ಲಿರ್ತಕ್ಕಂಥ ಬಾಕ್ಸನ್ನು ಹಾಕಿ ಇಲ್ಲಿ ಸಬ್ಮಿಟ್ ಕೊಟ್ಟರೆ ಮೊಬೈಲ್ ನಂಬರ್ಗೂ ಇಮೇಲ್ಗೂ ವೆರಿಫೈ ಆಗಿ ಒ ಟಿ ಪಿ ಹೋಗುತ್ತೆ. ವೆರಿಫೈ ಮಾಡ್ಕೊಂಡು ಮತ್ತೆ ತಿರ್ಗಾ ಇಲ್ಲಿ ಹೊಳ್ಳಿ ಬ್ಯಾಕ್ ಬಂದು ರಿಜಿಸ್ಟ್ರೇಷನ್ ಬಂದಿರುತ್ತೆ. ಇಲ್ಲಿ ಅಪ್ಲೈ ಅಂತ ಕೊಟ್ಟಿದ್ರಲ್ಲಿ ಸೆಕೆಂಡ್ ಸ್ಟೇಜ್ ಇಲ್ಲಿ ಅಪ್ಲೈ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿಂದ ಅಪ್ಲಿಕೇಶನ್ ಫಾರ್ಮ್ ಹೋಗುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕಾಗುತ್ತೆ. Application form, choose preference, print application ಈ ರೀತಿ ಬರುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಸರ್ಕಲ್ ನೀವು ಯಾವ ಸರ್ಕಲ್ ಕೊಟ್ಟಿದ್ರೆ ಆ ಸರ್ಕಲ್ ಹಾಕಿ ಸಬ್ಮಿಟ್ ಕೊಟ್ಟರೆ ಇಲ್ಲಿಂದ ಅಪ್ಲಿಕೇಶನ್ ಪ್ರೊಸೆಸ್ ಮುಂದೆ ಹೋಗುತ್ತೆ. ಅದನ್ನು ಸೆಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಅಪ್ಲಿಕೇಶನ್ ಮಾಡಬೇಕಂತ ಹೇಳ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಅಪ್ಲಿಕೇಶನ್ ಹಾಕೋದು. ಮೊಬೈಲ್ನಲ್ಲೂ ಕೂಡ ಹಾಕ್ಬೋದು, ಪಿ ಸಿಲಿ ಕೂಡ ಹಾಕ್ಬೋದು. ಆದಷ್ಟು ನಾನು ಸಜೆಸ್ಟ್ ಮಾಡ್ತಾ ಇರೋದು ಮೊಬೈಲ್ನ ಹಾಕೋಕೆ ಹೋಗಬೇಡಿ. ಯಾವುದೇ ರೀತಿ ಇದು ಒಂದೇ ಅಲ್ಲ, ಯಾವುದೇ ರೀತಿ ಜಾಬ್ ಅಪ್ಲಿಕೇಶನ್ ಮೊಬೈಲ್ನ ಹಾಕೋಕೆ ಹೋಗಬೇಡಿ. ನಿಮ್ಮ ಲ್ಯಾಪ್ಟಾಪ್ ಅಥವಾ ಪಿ ಸಿಲಿ ಹೋಗಿ ಹಾಕಿ, ಅಥವಾ ನೀವು ಆನ್ಲೈನ್ ಸೆಂಟ್ರಿಗೆ ಹೋಗಿ ಹಾಕ್ಬೋದು. ಅಂದರೆ ಮೊಬೈಲ್ನ ಸ್ಕ್ರೀನ್ ಚಿಕ್ಕದಾಗಿರೋದ್ರಿಂದ ನಾಳೆ ತೊಂದರೆ ಆಗ್ಬೋದು ಏನಾದರೂ ನಿಮಗೆ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ, ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ತಮಗೆ ಈ ಅಂಚೆ ಇಲಾಖೆ ಮಾಹಿತಿದು ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.